ಈಗ ಸೂರ್ಯ ನೋಡಿ ಕರೆಕ್ಟಾಗಿ ಕಾಣಿಸ್ತಾ ಇದ್ದಾನೆ. ಈಗ ನಿಮಗೆ ಧ್ವನಿ ಕೇಳಿಸ್ತಾ ಇರೋದು ನವಿಲಿಂದು. ಸನ್ರೈಸ್ ನೋಡಿ ಆಗಿದೆ, ಈಗ ಸುಂದರವಾಗಿ ಕಾಣಿಸ್ತಾ ಇದೆ ನೋಡಿ. ಈಗ ಇಲ್ಲಿ ಆರು ಮೂವತ್ತಾಗಿದೆ. ನವಿಲು ಕೂಗೋದು ನಿಮ್ಗೆ ಕೇಳಿಸ್ತಿರ್ಬೋದು. ಹಾಗೆ ಇಲ್ಲಿ ನಮಗೆ ಮೊಲ ಮತ್ತು ಕಾಡು ಕೋಳಿ ಎಲ್ಲ ಕಾಣಿಸ್ತು, ಆದರೆ ಕ್ಯಾಮ್ರಾ ಕಣ್ಣಿಗೆ ಸಿಗಲಿಲ್ಲ, ಓಡ್ ಹೋಯಿತು. ಅವಕ್ಕೂ ಜೀವದ ಬೆದರಿಕೆ ಇರುತ್ತೆ ಅಲ್ವಾ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲಿನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ಮೊದಲನೇದಾಗಿ ನಾನು ನಿಮ್ಮೆಲ್ಲರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋಕೆ ಇಷ್ಟಪಡ್ತೀನಿ. ನನ್ನ ಹಿಂದಿನ ವಿಡಿಯೋ ಆದ ಹಿರಿಯ ನಟರಾದಂತಹ ರಾಮಕೃಷ್ಣ ಸರ್ ವಿಡಿಯೋ ತುಂಬ ಚೆನ್ನಾಗಿ ಒಳ್ಳೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದೀರಾ. ಇದೇ ರೀತಿ ಎಲ್ಲ ವಿಡಿಯೋಗಳಿಗೂ ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೀನಿ. ಇದು ಮಲೆನಾಡು, ಮನೆ ಹಿಂದಿರೋ ಗುಡ್ಡ. ಈ ಗುಡ್ಡಕ್ಕೆ ಹೀಗೆ ವಾಕ್ಗೆ ಬಂದಿದ್ದೀವಿ ನಾನು ನನ್ನ ತಂಗಿ ಎಲ್ಲ ಸೇರಿ. ಪ್ಲೇನ್ ಲ್ಯಾಂಡು ಅಂತ ಸಿಗೋದೇ ಇಲ್ಲ, ಇಲ್ಲಿ ಗುಡ್ಡನೇ ಜಾಸ್ತಿ. ಮನೆ ಕಟ್ಟೋದಾದರೂ ಕೂಡ ಆ ಲ್ಯಾಂಡನ್ನು ಕಡಿದು ಜಾಗ ಮಾಡಿಕೊಂಡು ಮನೆ ಕಟ್ತಾರೆ, ಸಾದಾ ಲ್ಯಾಂಡ್ ಸಿಗೋದಿಲ್ಲ. ಇದೇ ಮಲೆನಾಡಿನ ವಿಶೇಷತೆ. ಪ್ರಕೃತಿ ಜೊತೆ ಕಾಲ ಕಳೆಯೋಕೆ ಇಷ್ಟಪಡ್ತೀನಿ. ಈ ಮಲೆನಾಡು ಗುಡ್ಡ ಎಲ್ಲ ತೋರಿಸ್ತೀನಿ, ನೇಚರನ್ನು ನಿಮ್ಮ ಜೊತೆ ಹಂಚ್ಕೋತೀನಿ. ನಾನು ನನ್ನ ತಂಗಿ ಇಬ್ಬರು ಹೈಕ್ ಮಾಡ್ಕೊಂಡು ಹೋಗೋಣ ಮನೆ ಹಿಂದಿರೋ ಬೆಟ್ಟಕ್ಕೆ.
ಹ್ಮ್.
ಹಾಗೆ ಅಲ್ಲಿ ಸನ್ರೈಸ್ ನೋಡಿಕೊಂಡು ಇಲ್ಲೇ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಆಮೇಲೆ ಮನೆಗೆ ಹೋಗೋಣ ಅಂತ ಬಂದಿದ್ದೀವಿ. ಸಂಜೆ ವಾಕ್ ಬಂದಿದ್ವಿ ಇದೇ ಇದೇ ಜಾಗದಲ್ಲಿ. ಸಂಜೆ ವಾಕ್ ಬಂದಾಗ ಒಂದು ಪ್ರಾಣಿ ನಮ್ಗೆ ಮುಖ ಕಾಣಿಸ್ಲಿಲ್ಲ, ಅಂದರೆ ಅದರಿಂದ ಏನೋ ಸ್ವಲ್ಪ ದೊಡ್ಡ ಪ್ರಾಣಿನೇ ಇರಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದು ಹೋಯಿತು. ನಾವು ಭಯದಿಂದ ಹಾಗೆ ಮನೆಗೆ ಹೋದ್ವಿ. ಸ್ವಲ್ಪ ಕತ್ಲೆ ಆಗಿತ್ತು, ಆರೂವರೆ ಹೀಗಾಗಿತ್ತು. ಇಲ್ಲಿ ಕಾಡು ಪ್ರಾಣಿಗಳು ಕೂಡ ತುಂಬ ಇದೆ. ಇಲ್ಲಿ ಒಂದು ಜನಸಂಚಾರ ಇಲ್ಲದೆ ಹೋಗಿರೋದ್ರಿಂದ ನಮಗೆ ಕಾಡು ಪ್ರಾಣಿ ಕೂಡ ಸಿಗತ್ತೆ. ಅದಕ್ಕೆ ನಮ್ಗೆ ಸ್ವಲ್ಪ ಭಯ. ನಾವು ಸ್ಕೂಲಿಗೆ ಹೋಗುವಾಗ ನಡ್ಕೊಂಡೇ ಹೋಗ್ತಿದ್ವಿ. ಮೂರುವರೆ ಕಿಲೋಮೀಟ್ರ್ ಪ್ರತಿದಿನ, ಬೆಳಗ್ಗೆ ಮೂರುವರೆ ಕಿಲೋಮೀಟ್ರ್, ಸಂಜೆ ಮೂರುವರೆ ಕಿಲೋಮೀಟ್ರ್ ಪ್ರತಿದಿನ ನಾವು ನಡ್ಕೊಂಡೇ ಸ್ಕೂಲಿಗೆ ಹೋಗಿದ್ದೀವಿ.
ಆದ್ರೆ ಅಷ್ಟು ದೂರ ನಡೆಯೋದು ನಮ್ಗೆ ದೊಡ್ಡ ವಿಷಯ ಅನಿಸ್ತಾನೆ ಇರ್ಲಿಲ್ಲ.
ಹಾಂ,
ಸುತ್ತಲೂ ಬೆಟ್ಟ ಗುಡ್ಡಗಳ ಮಧ್ಯೆ ಫ್ರೆಂಡ್ಸ್ ಜೊತೆ ನಾವು ಹಳ್ಳಿಲಿ ಎಲ್ಲ ಹಳ್ಳಿಲೂ ಇದು ಸಾಮಾನ್ಯ ವಿಷಯ, ಅಷ್ಟು ನಡೆಯೋದು, ಮೂರರಿಂದ ನಾಲ್ಕು ಕಿಲೋಮೀಟರ್ ನಡೆಯೋದು.
ಅಲ್ಲಿ ಗೇರೆಹಣ್ಣಾಜಲ್ಲೇ ಬಾ ಕೊಯ್ಕೊಂಡು ಬರೋಣ.
ಹಾ,
ಜನ ನೋಡಿರ್ಲಿಕ್ಕಿಲ್ಲ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ಅಂತ. ಎಷ್ಟು ಒಳ್ಳೆ ಗೇರೆಹಣ್ಣಾಗಿದೆ
ತುಂಬಾ ಚೆನ್ನಾಗಿದೆ ಹ್ಮ್.
ಅಲ್ಲ ನೋಡಿ, ಎಷ್ಟು ದೊಡ್ಡ ಹಣ್ಣು ಅಂತ ಇದು. ಆಮೇಲೆ ಫ್ಯಾಕ್ಟ್ರಿಗೆ ಹೋಗಿ ಸಿಪ್ಪೆ ಎಲ್ಲ ತೆಗೆದು ಒಳಗಿನ ಬೀಜ ಬರುತ್ತೆ. ಅಲ್ಲಿ ಮೇಲಿದ್ದು ನೋಡು, ಸ್ವಲ್ಪ ಹೆಣೆ ಬಗ್ಸಿ
ಕುಯ್ಯವ ಅಯ್ಯೋ,
ಬಿದ್ದೇ ಬಿಡ್ತು ನೋಡಿ. ನಾವು ಕೊಯ್ಯೋಕೆ ಹೋದ್ವಿ, ಮೇಲ್ಗಡೆ ಇದ್ದಿದ್ರಿಂದ ಅದೇ ಬಿತ್ತು. ಎಷ್ಟು ಚೆನ್ನಾಗಿ ಕಲರ್ ಇದೆ, ಹಳದಿ ಕಲರು. ಗೇರೆಹಣ್ಣಲ್ಲೇ ಕೆಂಪು ಮತ್ತು ಹಳದಿ ಎರಡು ಕಲರ್ ಬರುತ್ತೆ. ಇದು ನೋಡಿ ಎಳೆತು, ಇನ್ನೂ ಬೆಳೆಯೋದಿದೆ, ಇನ್ನು ಇದಕ್ಕೆ ಅವಧಿ ತುಂಬ ಟೈಮ್ ಬೇಕು. ಹಾಗೆ ಇಲ್ಲಿ ಕಸ್ತ್ರ ಕೂಡ ಇದೆ ನೋಡಿ, ಹೂವೆಲ್ಲ ಆಗಿದೆ. ಇದು ಬಹುಶಃ ಜೂನ್ ತಿಂಗಳ ತನಕನೂ ಬರ್ತಾನೆ ಇರತ್ತೆ ಅನ್ಸುತ್ತೆ. ಇದು ಗೋಡಂಬಿ ಮರ. ಇಷ್ಟು ಹಣ್ಣು ಸಿಕ್ತು ನಮಗೆ. ತುಂಬ ವರ್ಷ ಆಗಿತ್ತು ಗೇರೆ ಹಣ್ಣು ತಿಂದೆ, ಇವತ್ತು ತಿಂದೆ ಬಿಡೋಣ ಅಂದ್ಕೊಂಡು ಈಗ ನಾವು ತಿಂತಾ ಇದ್ದೀವಿ ಹಣ್ಣನ್ನು. ಹಣ್ಣು ಗೇರೆ ಹಣ್ಣು ಸುಮಾರು ವರ್ಷ ಆಗಿತ್ತು ತಿಂದೆ.
ತುಂಬಾ ಅಪರೂಪ ಈಗ. ಹ್ಮ್.
ಅಪರೂಪ ಗೇರೆ ಹಣ್ಣು, ತುಂಬ ಅಪರೂಪನೇ. ಈ ಟೈಮಲ್ಲಿ ಸಿಕ್ಕಿರೋದು ನಮ್ಮ ಅದೃಷ್ಟ.
ಕ್ಯಾಶ್ಯೂ ಆ್ಯಪಲ್
ಸೂಪರಾಗಿದೆ, ತುಂಬ ಸ್ವೀಟ್ ಇದೆ. ಮತ್ತು
ಚೆನ್ನಾಗಿ ರೈಪ್ ಆಗಿದೆ, ಹಣ್ಣಾಗಿದೆ
ಇದೆಲ್ಲ ದುಡ್ಡು ಕೊಟ್ಟರು ಸಿಗೋದಿಲ್ಲ, ಅಪರೂಪದ ಹಣ್ಣು ಅಂತ ಹೇಳ್ಬೋದು. ಚಲೋ ಇದ್ದು ಅಲ್ದ.
ತುಂಬಾ.
ಈಗಿನ ಮಕ್ಕಳಿಗೆ ಇದನ್ನು ನಾವು ಕೊಟ್ಟರು ಅವ್ರು ತಿನ್ನೋದಿಲ್ಲ. ನಮ್ಮ ನಾವು ಎಷ್ಟು ಇಷ್ಟಪಟ್ಟು ತಿಂತೀವೋ ಆ ಥರ ಈಗಿನ ಮಕ್ಕಳು ತಿನ್ನೋದಿಲ್ಲ. ಏನಿದ್ರು ಅವ್ರಿಗೆ ಲೇಸು, ಕುರ್ಕುರಿ, ಆ ಸ್ನ್ಯಾಕ್ಸು, ಹಾಗೆ ಜಂಕ್ ಫುಡ್ಡು ಅದೇ ಇಷ್ಟ ಆಗುತ್ತೆ. ನಾವೆಲ್ಲ ಶಾಲೆಗೆ ಹೋಗ್ಬೇಕಿದ್ರೆ ಇದೆಲ್ಲ ನೋಡು ಇಷ್ಟೆಲ್ಲ ಸಿಗ್ತಿತ್ತೇ ಇಲ್ಲ ನಮ್ಗೆ ಹಣ್ಣು. ಅಂದರೆ ನಮ್ಮ ಮಧ್ಯನೇ ಕಾಂಪಿಟೇಷನ್ ಇರ್ತಿತ್ತು.
<laughs>
ತುಂಬ ಜನ ಮಕ್ಕಳಿರೋದ್ರಿಂದ ನಮಗೆ ಹಣ್ಣು ಸಿಗ್ತಾನೆ ಇರಲಿಲ್ಲ. ಆಗ ನಮಗೇನು ಸ್ನ್ಯಾಕ್ಸ್ ಆಗಲಿ ಅಥವಾ ಹೋಟೆಲ್ ತಿಂಡಿ ಆಗಲಿ ಏನೂ ಸಿಗ್ತಾ ಇರಲಿಲ್ಲ.
ಹೌದು.
ಈಗಿನ ಥರ ಮಕ್ಕಳಿಗೆ ನಾವು ಮೂರು ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ಈ ದಾರಿ ಮಧ್ಯದಲ್ಲಿ ಸಿಗೋ ಒಂದು ಹಣ್ಣು ತಿಂದ್ಕೊಂಡು ನಾವು ಶಾಲೆ ಸ್ಕೂಲ್ ಕಲ್ತಿದ್ದೀವಿ ಅಲ್ವಾ?
ಹೌದು,
ತುಂಬ ದೂರ, ಮೂರು ಮೂರುವರೆ ಕಿಲೋಮೀಟ್ರ್ ಡೇ ಡೈಲಿ. ಬೆಳಗ್ಗೆ ಮೂರುವರೆ ಕಿಲೋಮೀಟ್ರ್, ಸಂಜೆ ಮೂರುವರೆ ಕಿಲೋಮೀಟ್ರ್ ಪ್ರತಿದಿನ ನಡ್ಕೊಂಡು ಹೋಗ್ತಿದ್ವಿ ನಾವು.
ಹೌದು. ಆದರೆ ನಮ್ಗೆ ಅದು ಅಷ್ಟು ದೂರ ಅಂತ ಅನಿಸ್ತಾನೆ ಇರಲಿಲ್ಲ.
ಅಂದರೆ ತುಂಬ ಜನ ಮಕ್ಕಳು ಒಟ್ಟಿಗೆ ಹೋಗೋದ್ರಿಂದ ನಾವು ಮಾತಾಡ್ತಾ ಮಾತಾಡ್ತಾ ಟೈಮ್ ಬಂದಿರೋದೇ ಗೊತ್ತಾಗ್ತಿರ್ಲಿಲ್ಲ.
ಹಾ, ಹೌದು.
ಹಾಗೆ ಇಲ್ಲಿ ಜನಜೀವನದಲ್ಲಿ ಅದು ಒಂಥರ ದೊಡ್ಡ ವಿಷಯ ಕೂಡ ಆಗೋದಿಲ್ಲ.
ಹ್ಮ್. ಇದು ಸಾಮಾನ್ಯ ಇಲ್ಲಿ.
ಇದೇ ರೀತಿ ಹಾಂ ಇಲ್ಲಿ ಎಲ್ಲರ ಮನೆ ಮಕ್ಕಳು ಸಹ ಇದೇ ರೀತಿ ನೇ ಸ್ಕೂಲ್ ಕಲಿಯೋದು. ಹಳ್ಳೀಲಿ ಸಾಮಾನ್ಯವಾಗಿ ದೂರ ದೂರನೇ ಇರತ್ತೆ. ಒಂದು ಊರಲ್ಲಿ ಸ್ಕೂಲ್ ಇದ್ದರೆ ಸುತ್ತ ಹತ್ತು ಹಳ್ಳಿಯವರು ಆ ಸ್ಕೂಲಿಗೆ ನಡ್ಕೊಂಡು ಹೋಗಿ ಸ್ಕೂಲ್ ಕಲಿಬೇಕು, ಆ ಥರ ಇರತ್ತೆ ಇಲ್ಲಿ.
ಮಲೆನಾಡಲ್ಲಿ ಬಹುತೇಕ ಎಲ್ಲ ಹಳ್ಳಿಗಳ ಸ್ಥಿತಿನೂ ಸೇಮ್.
ಸೇಮು. ಹಾಗೆ ದಾರಿ ಸರಿಯಾಗಿರೋದಿಲ್ಲ, ಬೆಟ್ಟ ಗುಡ್ಡ ಕಾಡಿನ ಮಧ್ಯೆನೇ ನಡ್ಕೊಂಡು ಹೋಗಬೇಕು.
ಹ್ಮ್,
ನೇಚರ್ ಜೊತೆ ಹೆಚ್ಚು ಕನೆಕ್ಟಿವಿಟಿ ಪ್ರತಿಯೊಬ್ಬರಿಗೂ ಇಲ್ಲ ಆಗತ್ತೆ.
ಹೌದು.
ಇದು ನೋಡಿ, ಇದು ಮತ್ತೊಂದು ಜಾತಿ ಹಣ್ಣು. ಇದಕ್ಕೆ ನುರ್ಲ ನುರುಕಲ ಹಣ್ಣು ಅಂತ ಹೇಳ್ತೀವಿ. ಹಾಗೆ ಇದು ಬೇಸಿಗೆಯಲ್ಲಿ ಮಕ್ಕಳಿಗೆ ಬೇಸಿಗೆ ರಜಾ ಟೈಮಲ್ಲಿ ಆಗುವಂತಹ ಹಣ್ಣು. ಇದು ಕೂಡ ಸ್ವಾಭಾವಿಕವಾಗಿ ಬಿಡೋ ಕಾಡು ಹಣ್ಣು. ಇದು ಕಾಯಿ, ಹಾಗೆ ಇದು ಹಣ್ಣು. ಹಣ್ಣು ಸ್ವಲ್ಪ ಕೆಂಪಾಗಿರುತ್ತೆ, ಸ್ವಲ್ಪ ಒಣಗಿದೆ, ಮೊದಲೇ ಹಣ್ಣಾಗಿರೋದಲ್ಲ. ಗೊಂಚಲು ಗೊಂಚಲು ಬಿಡುತ್ತೆ ಇದು ಸಹ. ನಮ್ಮ ಬ್ರಹ್ಮಾಂಡದಲ್ಲಿ ಲಕ್ಷಾನುಗಟ್ಟಲೆ ಜೀವಾಣು ಇದೆಯಂತೆ, ಅದಕ್ಕೆ ಇದು ಕೂಡ ಸಾಕ್ಷಿಯಾಗಿದೆ. ನೋಡಿ, ಇದಕ್ಕೆ ಸೌಳಿ ಅಂತ ಹೇಳ್ತೀವಿ ನಾವು. ಇದು ಕಚ್ಚಿದ್ರೆ ಉರಿಯತ್ತೆ. ನೋಡಿ, ಕಚ್ತಾ ಇದೆ ನನಗೂ ಕೂಡ. ಎಲ್ಲ ಜೀವಿಗೂ ಬದುಕೋಕ್ಕೆ ಒಂದು ಗೂಡು ಬೇಕು, ನೆಲೆ ಬೇಕು, ಮನೆ ಬೇಕು ಅನ್ನೋದಕ್ಕೆ ಈ ಪರಿಸರನೂ ಕೂಡ ಸಾಕ್ಷಿಯಾಗಿದೆ ನೋಡಿ. ಹೆಂಗೆ ಅನ್ನಿಸ್ತು ನಿಂಗೆ ಗುಡ್ಡ ಬೆಟ್ಟ ತಿರುಗಿದ್ದು?
ಸಖತ್ತಾಗಿತ್ತಲ್ಲ. ಸನ್ರೈಸ್ ನೋಡಿದ್ದು, ಗೇರ್ ಹಣ್ಣು ತಿಂದಿದ್ದು, ನುರುಕ್ಲಹಣ್ಣು ತಿಂದಿದ್ದು. ಮತ್ತು ಮುಂದೆ ಯಾವಾಗ ನೆಕ್ಸ್ಟ್ ಟೈಮು ಹಿಂಗೆ ಇಲ್ಲಿ ಬರೋದು ಅಂತ ವೇಟ್ ಮಾಡ್ತಾ ಇರೋ ಥರ ಇದೆ ಇದು. ತುಂಬ ಚೆನ್ನಾಗಿತ್ತು.
ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಎಲ್ಲ ವಿಡಿಯೋಗಳು ನಿಮಗೆ ಸಿಗತ್ತೆ. ಎಲ್ರಿಗೂ ಧನ್ಯವಾದಗಳನ್ನು ಹೇಳೋಕೆ ಇಷ್ಟಪಡ್ತೀನಿ.
Bye bye.
Thank you so much. ನೀವು ಸಹ ನಿಮ್ಮ ಬಾಲ್ಯದ ನೆನಪುಗಳನ್ನು ಮೆಲುಕು ಹಾಕ್ಕೊಳ್ಳಿ ಈ ವಿಡಿಯೋದ ಮೂಲಕ. ಧನ್ಯವಾದಗಳು.